ಎಲ್ಲರಿಗೂ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ಮಗ ಬಂದುಬಿಟ್ಟು ಅವನಿಗೆ ಬರೀ ಇದೇ ಕೆಲಸ. ಅವ್ನ ಮನೆಯಿಂದ ಆಚೆ ಹೋದರೆ ನಮ್ಮ ಕೈಗಂತೂ ಸಿಗಲ್ಲ. ಅಷ್ಟರಲ್ಲಿ ನನ್ನ ಫ್ರೆಂಡು ತುಂಬಾ ವರ್ಷ ಆಗಿತ್ತು, ಎರಡು ವರ್ಷ ಆಗಿತ್ತು ಅವಳು ಬರ್ದಲ್ಲೇ ನಮ್ಮ ಮನೆಗೂ, ಅವಳಿಗೂ ನಾವು ನೋಡ್ದಲ್ಲೇ ಎರಡು ವರ್ಷ ಆಗಿತ್ತು. ಅಂದರೆ ಮೀಟ್ ಮಾಡೋಕ್ಕೆ ಆಗಿರಲಿಲ್ಲ. ಮೊನ್ನೆ ಸ್ವಲ್ಪ ಹಾಸ್ಪಿಟ್ಲಿಗೆ ಬರಬೇಕು ಅಂತ ಬಂದು ಹೋಗಿದ್ದರು. ಸುಮಾರು ಕ್ಲಿಪ್ಪಿಂಗ್ಸು ಇವ್ರ ಜೊತೆ ಇರೋದನ್ನು ತಗೊಂಡಿದ್ದೆ. ನನ್ನ ಮಗ ಬಂದುಬಿಟ್ಟು ಡಿಲೀಟ್ ಮಾಡಿಬಿಟ್ಟಿದ್ದಾನೆ, ಅದೆಷ್ಟು ಹುಡುಕಿದ್ರೂ ಸಿಗ್ತಾಯಿಲ್ಲ. ಹಾಗಾಗಿ ಒಂದೆರಡು ಕ್ಲಿಪ್ಪಿಂಗ್ ಇತ್ತು, ಅದನ್ನು ಆ್ಯಡ್ ಮಾಡಿದ್ದೀನಿ. ನಾವೆಲ್ಲ ಪಿ ಯು ಫ್ರೆಂಡು, ಸುಮಾರು ಹತ್ತು ಹನ್ನೊಂದು ವರ್ಷದಿಂದ ನಮ್ಮದೆಲ್ಲ ಫ್ರೆಂಡ್ಶಿಪ್ಪು. ಅವರು ಬಂದಿದ್ದರು, ಅವರಮ್ಮ ಬಂದಿದ್ದರು. ಹಾಗಾಗಿ ಅವರು ಊಟ ಎಲ್ಲ ಮಾಡ್ಕೊಂಡು ಹೊರಟರು. ತುಂಬಾ ಮಿಸ್ ಮಾಡ್ಕೊತೀನಿ ಅಂತ ಇದು ಮಾ ಇದು ಮಾಡ್ತಾಯಿದ್ಲು. ನೀವು ನೋಡ್ತಾ ಇರ್ಬೋದು ಅವಳು ಎಷ್ಟು ಮಿಸ್ ಮಾಡ್ಕೊತಾಳೆ ಅಂತ. ಅವರು ಹೊರಟರು. ಇವನು ನನ್ನ ಕಿತಾಪತಿ ನನ್ನ ಮಗ, ಅವರಿದ್ದಾಗ ಕಿಸಿ ಕೊಡು ಅಂದರೆ ಕೊಟ್ಟಿಲ್ಲ. ಅವ್ರು ಹೊರಟ ಮೇಲೆ ಅವ್ರ ಹಿಂದೆ ಓಡಿ ಹೋಗ್ತಾನೆ ಕಿಸಿ ಕೊಡೋಕೆ. ಅವ್ರು ಆ ಕಡೆ ಹೊರಟ್ರೆ ಇವನು ಈ ಕಡೆ ಹೋಗಿದ್ದ. ಅಷ್ಟರಲ್ಲಿ ಅವರು ಆಲ್ರೆಡಿ ಆಟೋಗೆ ಹೋಗ್ತಾಯಿದ್ರು. ಅವ್ರ ಹಿಂದೆಯೇ ಓಡಿ ಹೋಗಿ ಅತ್ತೆ ಅತ್ತೆ ಅಂತ ಕರೀತಾನೆ. ಆಲ್ಮೋಸ್ಟ್ ನನ್ನ ಫ್ರೆಂಡ್ಸಿಗೆಲ್ಲ ಅವ್ನು ಅತ್ತೆ ಅಂತಲೇ ಕರೆಯೋದು. ಅತ್ತೆ ಅತ್ತೆ ಅಂತ ಕರ್ಕೊಂಡು ಹೋಗಿ ಅವನು ಅವಳಿಗೆ ಕಿಸಿ ಕೊಟ್ಟು ಮತ್ತೆ ಬಾಯ್ ಮಾಡಿ ಬಂದ. ಇನ್ನೇನು ನನ್ನ ಫ್ರೆಂಡು ಪ್ರೆಗ್ನೆಂಟ್ ಇದ್ದಾಳಲ್ಲ, ಅವಳು ಕೆಳಗಡೆ ಬಂದಿದ್ಲು ಅವ್ಳಿಗೆ ಕಳ್ಸೋಕ್ಕೆ. ಇದು ಇದು ಯಾವ ಹಣ್ಣು ಅಂತ ಗೆಸ್ ಮಾಡಿ. ಇದು ಬನಸ್ಪತ್ರೆ ಹಣ್ಣಂತೆ. ಇದೊಂಥರ ಡಿಫ್ರೆಂಟ್ ಇದೆ. ಅಂದರೆ ತರ್ಬೂಜ ಹಣ್ಣೆಲ್ಲ ನಾರ್ಮಲ್ ರೌಂಡ್ ಇರೋದು ನೋಡಿದ್ದೀನಿ, ಈ ಥರ ಒಂದೊಳ್ಳೆ ಇದು ಸಾಂಬಾರು ಸೌತೆ ಇದ್ದಂಗಿತ್ತು. ನಮ್ಮನೆಯವರಂತೂ ಬರೀ ಇದೇ ಕೆಲಸ, ಅವ್ರಿಗೆ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ವೆರೈಟಿ ಹಣ್ಣುಗಳಿದ್ದರೆ ಅದನ್ನು ಟ್ರೈ ಮಾಡೋದು, ಇಲ್ಲ ತಿನ್ನಬೇಕು, ಇಲ್ಲ ಜ್ಯೂಸ್ ಮಾಡಿ ಕುಡಿಸ್ ಕುಡ್ಕೋಬೇಕು, ಆ ಥರ ಟ್ರೈ ಮಾಡ್ತಾರೆ. ಚೆನ್ನಾಗಿತ್ತು. ಇದೊಂಥರ ಡಿಫ್ರೆಂಟ್ ಫ್ಲೇವರ್, ಬನಸ್ಪತ್ರೆಯಲ್ಲೇ ಸ್ವಲ್ಪ ಡಿಫ್ರೆಂಟ್ ಫ್ಲೇವರ್ ಬರುತ್ತೆ ಅಂತ ತೊಗೊಂಬಂದಿದ್ರು. ಅವರು ಡ್ಯೂಟಿಯಿಂದ ಬಂದರು. ಡ್ಯೂಟಿಯಿಂದ ಬಂತು ನನ್ನ ಮಗ ಅವರೆಲ್ಲ ಹೊರಟಿದ್ರಲ್ವ ನನ್ನ ಫ್ರೆಂಡು, ಅವ್ನು ಬೇಜಾರಾಗಿದ್ದ ಅಂತ ಆಟ ಆಡಿಸ್ತಾಯಿದ್ರು. ಡ್ಯೂಟಿಯಿಂದ ಬಂದಿದ್ದ ತಕ್ಷಣ ನನ್ನ ಫ್ರೆಂಡ್ ಏನೋ ಹೇಳ್ಕೊಂಡು ನಗಾಡ್ತಾಯಿದ್ಲು. ಅಷ್ಟರಲ್ಲಿ ನಾನು ಅಡುಗೆ ಮಾಡಬೇಕು ಅಂತ ಅಡುಗೆ ಮನೆಗೆ ಬಂದೆ. ಅವನು ಕಿತಾಪತಿ ಮಾಡ್ತಿದ್ದಾನೆ ಬಂದು.
ಏನು ಮಾಡ್ತಿದ್ದೀರಾ? ಅಡುಗೆ? ಏನು ಅಡುಗೆ? ಏನು ಸಾಂಬಾರು? ಸೊಪ್ಪು. ಇಲ್ರಿ ತೋರಿಸ್ರಿ, ಏನೇನು ಹಾಕಿದ್ದೀರಾ? ಅದ್ರ ಮೇಲಿಂದು ವಿಷಲಿಂದು ಇದು ಇದೆಲ್ಲಿ ವಿಷಲ್ದು ಲಾಕ್ ಇತ್ತಲ್ಲ ಮೇಲ್ಗಡೆ ರಿಂಗ್ ಟೈಪು, ಅದೇನು ಮಾಡಿದ್ರಿ?
ಅದು ಯಾರು ಮಾಡ
ಏನು ಮಾಡಿದ್ರಿ? ಎಲ್ಲ ತೆಗ್ದು ಬೋಳ ಮಾಡಿರಲ್ಲ. ಓ, ಇದಾ ಸೊಪ್ಪು ಸಾರು ನಿಮ್ಮದು?
ಇದೆ ನಮ್ದೆ.
ಹ್ಞೂ,
ನೀರು ಹಾಕ್ಬೇಕು, ನೀರು ಹಾಕಿ ದೂಧ ಹಾಕ್ಬೇಕು ಅಂತ
ಹಾಂ ಹಾಂ ಹ್ಞೂ ಹಾಂ.
ಹ್ಞೂ
ಮುಚ್ಚೆ.
ಹ್ಞೂ ಹ್ಞೂ
ನಮ್ಮನೆ ಹುಷಾರಾಗುತ್ತೆ.
ಹಾಂ, ವಿಷಲ್ ಆಗುತ್ತಾ? ಹ್ಞೂ, ನಂಗೊಂಚೂರು ಕೊಡಿ ಸಾರು.
ಸಾ
ಅದೇ ಆಮೇಲೆ ನನಗೊಂದು ಸ್ವಲ್ಪ ಕೊಡಿ ಸೊಪ್ಪು ಸಾರು ಮಮ್ಮು ತಿನ್ನೋಕ್ಕೆ.
ಅದು ಬಿಸಿ ಐತೆ.
ಬಿಸಿತಾ? ಅದೇ ಪ್ರೆಷರ್ ಹೋದ್ಮೇಲೆ ಕೊಡಿ ಆಯಿತಾ?
ಅದು ಚೆನ್ನಾಗಳೆ.
ಹಾಂ
ಹ್ಞೂ, ಗೊತ್ತಿಲ್ಲ.
ಹ್ಞೂ ಓಕೆ. ನಾನೊಂದು ಕಡೆ ಇಲ್ಲಿ ಸಾಂಬಾರಿಗೆ ರೆಡಿ ಮಾಡ್ತಾಯಿದ್ದೀನಿ. ಮೊಳಕೆ ಹುರುಳಿಕಾಳು ಸಾರು ಒಗ್ಗರಣೆ ಮಾಡಿ ಇಟ್ಟಿದ್ದೀನಿ. ಮಸಾಲೆ ರುಬ್ಬಿ ಒಗ್ಗರಣೆ ಅದೇ ಮಸಾಲೆ ರುಬ್ಕೊಂಡಿದ್ದೀನಿ. ಒನ್ ಟೈಮಿಗೆ ಇಷ್ಟ ಆಗುವಷ್ಟು ಸಾಂಬಾರು ಸಾಕು. ಮಸಾಲೆನ ಹಾಕಿ ಸ್ವಲ್ಪ ಹೊತ್ತು ಬಿಟ್ಟು ಇದಕ್ಕೆ ಸ ನೀರನ್ನು ಸೇರಿಸಲ್ಲ ನಾನು. ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಇದನ್ನು ಈ ಥರ ಎಣ್ಣೆ ಬಿಟ್ಕೊಳೋವರೆಗೂ ಚೂರು ಫ್ರೈ ಮಾಡಿ ಆಮೇಲೆ ನೀರನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಯಾವ ಥರ ಕಮೆಂಟ್ ನೀವು ಯಾವ ಥರ ಸಾಂಬಾರನ್ನ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ನಾನು ಈ ಥರ ಮಾಡ್ತೀನಿ ಮೊಳಕೆ ಹುರುಳಿಕಾಳು.
ಒಂದು ಕಡೆ ಸಾಂಬಾರನ್ನ ಇಟ್ಟು ನಾನು, ನನ್ನ ಮಗ ಅಂತೂ ತುಂಬಾ ಕಿತಾಪತಿ ಮಾಡ್ತಾನೆ, ಅವನಿಗೆ ಹಿಡಿಯೋದೇ ನನಗೆ ಸಾಕಾಗುತ್ತೆ. ಅಷ್ಟರಲ್ಲಿ ನನ್ನ ಫ್ರೆಂಡ್ ಸೊಪ್ಪು ತಗೊಂಡಿದ್ಲು ಅಂತ ಅವನು ಅಲ್ಲಿ ರೋಡ್ ಮೇಲೆ ಓಡೋಗಿದ್ದ. ಇದು ಎರಡು ದಿನದ ಕ್ಲಿಪ್ಪಿಂಗ್ಸ್ನ ನಾನು ಹಾಕ್ತಾಯಿರೋದು ವೀಡಿಯೋ, ಎರಡು ದಿನದ ವ್ಲಾಗ್ಸ್ನ ಹಾಕ್ತಾಯಿರೋದು. ಇತ್ತೀಚೆಗೆ ವೀಡಿಯೋನೇ ಹಾಕೋಕ್ಕಾಗ್ತಾಯಿಲ್ಲ, ಯಾಕೋ ಗೊತ್ತಿಲ್ಲ, ಟೈಮ್ ಆಗ್ತಾಯಿಲ್ಲ, ನನಗೆ ಹಾಕೋಕ್ಕೂ ಇಂಟ್ರೆಸ್ಟ್ ಇಲ್ಲ, ಆ ಥರ ಆಗ್ತಿದೆ. ಅವಳು ಸೊಪ್ಪು ತಗೊಳ್ತಿರೋದು ನೋಡಿ ಅವನು ಅವ್ರ ಹತ್ರ ಹೋಗಿ ನಿಂತ್ಕೊಂಡಿದ್ದ. ಅವ್ರು ಹೇಳೋಕ್ಕಿಂತ ಮುಂಚೆ ನನ್ನ ಮಗನೇ ಹೇಳ್ತಾನೆ, ಆ ಸೊಪ್ಪು ಕೊಡಿ ಈ ಸೊಪ್ಪು ಕೊಡಿ ಅಂತ. ಅಷ್ಟು ಕಿತಾಪತಿ ಮಾಡ್ತಾನೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾನೆ ಇರ್ತಾನೆ. ಕೈಗಂತೂ ಸಿಗಲ್ಲ, ಅವ್ನು ಸಿಕ್ಕಿದ್ರೆ ನಮಗಂತೂ ಹಿಡಿಯೋಕ್ಕಾಗಲ್ಲ. ಅಷ್ಟರಲ್ಲಿ ನಾನು ಬನಸ್ಪತ್ರೆ ಏನು ನಮ್ಮ ಮನೆಯವರು ಬನಸ್ಪತ್ರೆ ಹಣ್ಣು ತಂದಿದ್ರಲ್ವ, ಆ ಹಣ್ಣಿನ ಜ್ಯೂಸ್ ಮಾಡೋಣ ಅಂತ ಜ್ಯೂಸ್ ಮಾಡ್ತಾಯಿದ್ದೀನಿ. ಇದು ನೋಡಿ ಇಲ್ಲಿ ಇದೊಂಥರ ಡಿಫ್ರೆಂಟ್ ಇದೆ. ಒಳ್ಳೆ ಈ ಸಾಂಬಾರು ಸೌತೆಕಾಯಿ ಇರುತ್ತಲ್ವ, ಆ ಸಾಂಬಾರು ಸೌತೆಕಾಯಿ ಸೇಮ್ ಹೆಂಗಿರುತ್ತೆ ಹಾಗೆ ಇದೆ ಇದು. ಹಾಗಾಗಿ ನಾನು ಜ್ಯೂಸ್ ಅದು ಸೇಮ್ ಬ ಇದು ತರ್ಬೂಜ ಹಣ್ಣಿನ ಜ್ಯೂಸ್ ಮಾಡ್ತೀಯಲ್ಲ ಹಾಗೆ ಮಾಡು ಅಂತ ಹೇಳಿದರು. ಅದನ್ನು ಕಟ್ ಮಾಡಿ ಈ ಥರ ಜ್ಯೂಸ್ ಮಾಡೋಣ ಅಂತ ಜ್ಯೂಸ್ ಮಾಡ್ತಾಯಿದ್ದೀನಿ. ಟೇಸ್ಟ್ ತುಂಬಾ ಚೆನ್ನಾಗಿತ್ತಂತೆ, ಡಿಫ್ರೆಂಟಾಗಿದೆ ಟೇಸ್ಟು ಅಂತ ನನ್ನ ಫ್ರೆಂಡು ಕುಡಿದ್ಲು, ತುಂಬ ಚೆನ್ನಾಗಿದೆ ಟ್ರೈ ಮಾಡ್ಬೋದು ಅಂತ ಹೇಳ್ತಾಯಿದ್ಲು. ಇದಕ್ಕೊಂಚೂರು ಜೋನಿ ಬೆಲ್ಲ, ಒಂದೆರಡು ಏಲಕ್ಕಿನ ಹಾಕಿ ಸ್ವಲ್ಪ ನೀರು ಹಾಕಿ ಜ್ಯೂಸ್ ಮಾಡಿ ಕೊಟ್ಟಿದ್ದೆ, ತುಂಬಾ ಚೆನ್ನಾಗಿತ್ತು ಅಂತಿದ್ರು ನಮ್ಮ ಮನೆಯವರು. ಇದಕ್ಕೆ ಏಲಕ್ಕಿನ ಹಾಕಿದ್ರೆ ಏಲಕ್ಕಿ ಫ್ಲೇವರಿಂದ ಸ್ವಲ್ಪ ಜ್ಯೂಸ್ ಟೇಸ್ಟ್ ಬರುತ್ತೆ. ಹಾಗಾಗಿ ಏಲಕ್ಕಿ ಹಾಕಿದ್ರೆ ಸ್ವಲ್ಪ ಅಷ್ಟು ಕೋಲ್ಡ್ ಆಗಲ್ಲ ಅಂತ ಒಂದೆರಡು ಏಲಕ್ಕಿನ ಹಾಕ್ತೀನಿ ನಾನು. ಚೂರು ನೀರು ಹಾಕಿ ಜ್ಯೂಸ್ ಮಾಡ್ಕೊಬಿಟ್ರೆ ಸೂಪರ್ ಆಗುತ್ತೆ ಜ್ಯೂಸ್.
ಇಲ್ಲಿ ನೋಡಿ, ಇದನ್ನು ಜ್ಯೂಸನ್ನು ತೀರಾ ದಪ್ಪ ಮಾಡ್ಕೊಳಕ್ಕೆ ಹೋಗಬಾರ್ದು. ದಪ್ಪ ಆದರೆ ಅದು ಸೋಸೋಕ್ಕೂ ಆಗಲ್ಲ, ಕುಡಿಯೋಕ್ಕೂ ಆಗಲ್ಲ, ಆ ಥರ ಆಗಿಬಿಡುತ್ತೆ. ಚೂರು ಒಂದು ಲೈಟಾಗಿ ನೀರು ಹಾಕಿ, ಸ್ವಲ್ಪ ಅದರಲ್ಲೇ ನೀರಿನ ಅಂಶ ಇರುತ್ತೆ, ಲೈಟಾಗಿ ನೀರು ಹಾಕಿ ಜ್ಯೂಸ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ನಾನು ರಾತ್ರಿ ಅಡುಗೆಗೆ ಇನ್ನೇನು ಸಾಂಬಾರು ಇರಲಿಲ್ಲ, ಸಾಂಬಾರು ಖಾಲಿಯಾಗಿತ್ತು. ಮುದ್ದೆ ಒಂದು ಕಡೆ ಮುದ್ದೆಗೂ ರೆಡಿ ಮಾಡಿದ್ದೆ, ಒಂದು ಕಡೆ ಇತ್ತಿ ಹಿತ್ಕಿದ ಅವರೆಕಾಳಿನ ಸಾಂಬಾರು, ಒಂದು ಕಡೆ ಮೊಟ್ಟೆನ ಬೇಯಿಸೋಕ್ಕಿಟ್ಟಿದ್ದೆ. ನನ್ನ ಮಗ ಹಶು, ಅವನು ಒಂದೊಂದು ಸರಿ ಮಧ್ಯಾಹ್ನ ಊಟ ಮಾಡಲ್ಲ, ಒಂದೊಂದು ಸರಿ ಚೆನ್ನಾಗಿ ತಿಂದರೆ ಇನ್ನೊಂದು ಸರಿ ತಿನ್ನಲ್ಲ. ಹಾಗಾಗಿ ಅವನಿಗೋಸ್ಕರ ಬೇಗ, ಮತ್ತು ನನ್ನ ಫ್ರೆಂಡು ಕೂಡ ಪ್ರೆಗ್ನೆಂಟ್ ಇದ್ದಾಳಲ್ವ, ಎಂಟೂವರೆ ಒಳಗಡೆ ಅಡುಗೆ ಮಾಡಿಬಿಡೋಣ ಅಂತ ಅಡುಗೆನ ರೆಡಿ ಮಾಡ್ತಾಯಿದ್ದೆ. ಇಷ್ಟ ಆಗಿತ್ತು ಇವತ್ತಿನ ವೀಡಿಯೋ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. Thank you all.